ನಮಸ್ತೆ ಬಲಿಷ್ಠ ಭವ್ಯ ವಾರ್ತಾ ಬಂಧುಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರು ಮೊಟ್ಟ ಮೊದಲ ಬಾರಿಗೆ ನಮ್ಮ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನನ್ನು ಒತ್ತಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡ್ಕೊಳ್ತಾ ಹೋಗಿ. ಯಾಕೆ ಅಂತಂತಂದರೆ ಈಗಾಗಲೇ ಸಾಕಷ್ಟು ಸಲ ಹೇಳಿದರೆ ಮತ್ತೊಂದು ಸಲ ಮಗದೊಂದು ಸಲ ಹೇಳ್ತಾನೆ ಇರಬೇಕಾಗತ್ತೆ. ಯಾಕಂದರೆ ಫಸ್ಟ್ ಟೈಮ್ ಯಾರು ನೋಡ್ತಾ ಇರ್ತಾರಲ್ಲ ಅವ್ರಿಗೆ ಗೊತ್ತಾಗಲಿ ಅಂತ. ಏನು ಅಂತಂದರೆ ನಾನು ಬಹಳ ವೈಜ್ಞಾನಿಕ ಪೂರ್ಣವಾಗಿ ತಿಳಿಸಿಕೊಡುವಂತಹ ವಿಚಾರಧಾರೆಗಳು ಈ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲಲ್ಲಿ. ವೈಜ್ಞಾನಿಕವಾಗಿ ಏನೇ ತೊಗೊಂಡ್ರು ಕೂಡ ಸೈಂಟಿಫಿಕ್ ಆಗಿ ಹೇಳುವಂಥದ್ದು, ಲಾಜಿಕಲ್ ಆಗಿ ಹೇಳುವಂಥದ್ದು, ಪ್ರಾಕ್ಟಿಕಲ್ ಆಗಿ ಹೇಳುವಂಥದ್ದು. ಓಕೆ, ಹಾಗಾಗಿ ಇದನ್ನು ಹಂಚ್ಕೊಳ್ತೇವೆ ಹೋಗಿ. ಯಾಕಂದರೆ ಸಾಕಷ್ಟು ಜನ ನಾನು ಕೊಡ್ತಾರಂತ ಈ ಒಂದು ಟಿಪ್ಸು ಮತ್ತು ನಾಲೆಡ್ಜ್, ನಾನು ಬರೀ ಟಿಪ್ಸ್ ಮಾತ್ರ ಕೊಡ್ತಾ ಇಲ್ಲ. ಎಲ್ಲಿದ್ದರೆ ಹೆಂಗಾಗುತ್ತೆ, ಏನಾಗುತ್ತೆ, ಅದಕ್ಕೆ ಪರಿಣಾಮಗಳೇನಾಗುತ್ತೆ, ದುಷ್ಪರಿಣಾಮಗಳೇನಾಗುತ್ತೆ, ಅದನ್ನು ಯಾವ ರೀತಿ ನೀವು ಸರಿಪಡಿಸ್ಕೋಬಹುದು ಅಂತ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಓಕೆ, ಇವತ್ತಿನ ವಾಸ್ತು ಟಿಪ್ಸ್ ಒಂದು ಏನು ಅಂತನ್ನೋದರೆ, ಎಲ್ಲರೂ ಏನು ಮಾಡ್ತಾ ಇರ್ತಾರೆ, ಪೂರ್ವ ಆಗ್ನೇಯ ಪೂರ್ವ ಆಗ್ನೇಯ ಅಂತ ಬರುತ್ತೆ. ಅಂದರೆ ಪೂರ್ವ ಆದ್ಮೇಲೆ ಪೂರ್ವ ಆಗ್ನೇಯ, ನೆಕ್ಸ್ಟ್ ಬರುವಂಥದ್ದು ಆಗ್ನೇಯ ಅಲ್ಲ, ಆಗ್ನೇಯಕ್ಕಿಂತ ಮುಂಚೆ ಬರುವಂಥದ್ದು ಪೂರ್ವ ಆಗ್ನೇಯ. ಈ ಪೂರ್ವ ಆಗ್ನೇಯ ಭಾಗದಲ್ಲಿ ಏನಾಗುತ್ತೆ ಅಂದರೆ ಇದು ಬರೀ ಒಂದು ಅನಾಲಿಸಿಸ್ ಮಾಡುವಂಥದ್ದು, ಬರೀ ಏನು ಅಂತಂದ್ರೆ ಬರೀ ಯೋಚನೆಗಳು ಮಾಡುವಂಥದ್ದೇ ಆಗ್ಬಿಡುತ್ತೆ. ಹಿಂಗೆ ಮಾಡ್ರೆ ಹಿಂಗೆ, ಹಂಗೆ ಮಾಡ್ರೆ ಹಿಂಗೆ, ಹಿಂಗೆ ಮಾಡ್ರೆ ಹಿಂಗೆ ಅಂತ ಅನ್ನೋದು ಇರುತ್ತೆ. ಆದರೆ ಆ ಭಾಗದಲ್ಲೂ ಕೂಡ ಸ್ವಲ್ಪ ಪವರ್ಫುಲ್ ಆಗಿ ಮಾಡ್ಬೋದು ಅಂತಂತಂದಾದರೆ ಏನು ಮಾಡ್ಬೋದು ಅಂದರೆ, ಆ ಭಾಗದಲ್ಲಿ ಒಂದು ಡಾಲ್ಫಿನ್ಗಳು, ಒಂದು ಎರಡು ಮೂರು ಇರುವಂಥ ಡಾಲ್ಫಿನ್ಗಳ ಒಂದು ಚಿತ್ರ ಅಥವಾ ಒಂದು ಸ್ಮಾಲ್ ಸ್ಟ್ಯಾಚ್ಯೂಸ್, ಸಣ್ಣ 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 ಸಣ್ಣದಾಗಿರೋಂಥದ್ದು ಆರ್ಟಿಕ್ಯುಲೇಟ್ಸ್ ಏನಿರುತ್ತಲ್ಲ ಆ ಥರದೊಂದು ಈ ಥರ ನೋಡಿ. ಈಗ ಈಗ ಇಲ್ಲಿ ಆನೆ ಯಾವ ರೀತಿ ಇಟ್ಟಿದ್ದೀರಲ್ಲ, ಇದೇ ಥರದ ಆನೆ ಥರದ್ದು ಯಾವ್ದಾದ್ರು ಒಂದು ಸ್ಮಾಲ್ ಸ್ಟ್ಯಾಚ್ಯೂಸ್ ಅದು ಬೇಕಾದ್ರೆ ಅಲ್ಲಿ ಇಡೋದ್ರಿಂದ ಏನಾಗುತ್ತೆ ಅಂದರೆ, ನೀವು ಎಂಥ ಸಮಯ ಸಂದರ್ಭ ಸ ಪರಿಸ್ಥಿತಿ ಬಂದರೂ ಕೂಡ ಏನಾಗುತ್ತೆ ಅಂದರೆ, ಈ ಡಾಲ್ಫಿನ್ ನೋಡಿದಿರಲ್ಲ, ಅದು ಯಾವಾಗಲೂ ಒಂದು ಸ್ಮೈಲಿಂಗ್ ಫೇಸಲ್ಲಿರುತ್ತೆ. ಡಾಲ್ಫಿನ್ ನೋಡ್ರೆ ಸಾಕು ನಮಗೊಂದು ಆನಂದ ಬರುತ್ತೆ, ಡಾಲ್ಫಿನ್ ನೋಡ್ತಾರೆ ನಮಗೊಂದು ಖುಷಿ ಬರುತ್ತೆ. ಡಾಲ್ಫಿನ್ ನೋಡಿದ ತಕ್ಷಣ ಅರೆ ಈ ಒಂದು ಜೀವಿನೇ ನಗ್ತಾ ಇರ್ಬೇಕಾದ್ರೆ ನಾವು ನಗೋದಕ್ಕೆ ಏನು ಅಂತ ಅನ್ನೋಂಥದ್ದು ಏನಾಗುತ್ತೆ, ಅದರಲ್ಲಿ ಇರುವಂಥ ಉತ್ಸಾಹ, ಉಲ್ಲಾಸ, ಸಂತೋಷ ನಮ್ಮ ಜೀವನದಲ್ಲೂ ಬರಬೇಕು. ಯಾರು ಉತ್ಸಾಹ, ಉಲ್ಲಾಸ, ಸಂತೋಷದಿಂದ ಕೆಲಸ ಕಾರ್ಯಗಳನ್ನು ಮಾಡ್ತಾ ಹೋಗ್ತಾ ಇರ್ತಾರೋ ಅವರಿಗೆ ಜೀವನದಲ್ಲಿ ಜಯ ಕಟ್ಟಿಟ್ಟ ಬುತ್ತಿ. ಗೊಣಕೊಂಡು, ಗೊಣಗಾಡ್ಕೊಂಡು, ಬೈಕೊಂಡು, ಹತ್ಕೊಂಡು, ಅವಲತ್ಕೊಂಡು, ಕೊರ್ಕೊಂಡು ಯಾರು ಕೆಲಸ ಮಾಡ್ತಾರೋ ಜೀವನದಲ್ಲಿ ಅವ್ರು ಉದ್ಧಾರ ಆಗಿರೋಂಥದ್ದು ಇಲ್ಲವೇ ಇಲ್ಲ. ಸೊ ಪಾಸಿಟಿವ್ ಆಗಿರ್ಬೇಕು ಅಂತ ಅನ್ನೋದಾದ್ರೆ ಮನೆಯ ಪೂರ್ವ ಆಗ್ನೇಯ ಏನಿರುತ್ತಲ್ಲ ಆ ಭಾಗದಲ್ಲಿ, ಈಗ ನಿಮ್ಮ ಮನೇಲಿ ಅಬ್ಸರ್ವ್ ಮಾಡ್ತಾ ನೋಡಿ, ಯಾರು ಆ ಥರ ಇರ್ತಾರೋ ಅವ್ರನ್ನ ದಿನ ಒಂದ್ಸಲ ಆ ಡಾಲ್ಫಿನನ್ನು ನೋಡಿಕೊಂಡು ಅದೇ ಒಂದು ಸ್ಮೈಲಿಂಗ್ ಫೇಸನ್ನು ಮುಖದಲ್ಲಿ ತಂದುಕೊಂಡು, ಅದೇ ಒಂದು ಸ್ಮೈಲಿಂಗ್ ಮೆಂಟಾಲಿಟಿಯನ್ನು ಮೈಂಡಲ್ಲಿ ತಂದುಕೊಂಡು, ಅದೇ ಒಂದು ಸ್ಮೈಲಿಂಗ್ ಹಾರ್ಟನ್ನು ತಮ್ಮ ಹಾರ್ಟಲ್ಲೂ ತೆಗೆದುಕೊಂಡು ಹೋಯ್ತು ಅಂತಂದರೆ ಜೀವನದಲ್ಲಿ ಪ್ರತಿಯೊಂದು ಕೆಲಸದಲ್ಲೂ ಜಯ ನಿಶ್ಚಯ. ಓಕೆ, ಇದನ್ನ ಒಂದು ಇಟ್ಕೋಬೋದು. ಇದು ವಾಸ್ತು ಟಿಪ್ಸ್ ಅಂತ ಕರಿತೀವಿ. ಏನಂದ್ರೆ ನಾವೇ ನೋಡ್ತಾ ಇರ್ತೀವಲ್ಲ, ಯಾರೋ ಒಬ್ಬ ಒಳ್ಳೆ ಮನುಷ್ಯರು, ಒಳ್ಳೆ ಸಹೃದಯರು, ಮತ್ತು ನಮ್ಮನ್ನು ನೋಡಿದ ತಕ್ಷಣ ನಗ್ತಾ ನಗ್ತಾ ಯಾರೋ ನೋಡಿದ ತಕ್ಷಣ ನಮಗೂ ನಗು ಬರುತ್ತೆ ಅಲ್ವಾ? ಸೊ ಅದೇ ರೀತಿ ಮನೆಯಿಂದ ಹೊರಡಬೇಕಾದ್ರೆ ಇದನ್ನು ನೋಡ್ಕೊಂಡು ಹೊರಡೋದ್ರಿಂದ ಏನಾಗುತ್ತೆ, ಏಕೆ ಡಾಲ್ಫಿನ್ಗೆ ವಿಶೇಷವಾದ ಸ್ಥಾನ ಇದೆ. ಡಾಲ್ಫಿನ್ ದೊಡ್ಡ ದೊಡ್ಡ ತಿಮಿಂಗಿಲ ಜೊತೆನೂ ಹೋಗುತ್ತೆ, ಶಾರ್ಕ್ ಜೊತೆನೂ ಹೋಗುತ್ತೆ, ಹಾಗೆ ಸಣ್ಣ ಸಣ್ಣ ಮೀನುಗಳ ಜೊತೆಗೂ ಹೋಗುತ್ತೆ. ಅದು ಯಾರಿಗೂ ಉಪದ್ರವವನ್ನು ಮಾಡೋದಿಲ್ಲ. ಹಾಗೆ ಯಾರಿಂದನೂ ಕೂಡ ಇದು ಹಾಮು ಆಗೋದಿಲ್ಲ. ಇದು ಶಾರ್ಕ್ ಜೊತೆನೂ ಹೋಗುತ್ತೆ, ಬಟ್ ಶಾರ್ಕು ಇದನ್ನೇನು ಮಾಡಲ್ಲ. ತಿಮಿಂಗಿಲ ಜೊತೆ ಹೋಗುತ್ತೆ, ತಿಮಿಂಗಿಲನೂ ಇದನ್ನೇನು ಮಾಡಲ್ಲ. ಯಾಕಂದ್ರೆ ಇದು ಅಂತ ಒಂದು ಸ್ನೇಹ ಜೀವಿ, ಅಂತ ಒಂದು ಸ್ನೇಹ ಮನೋಭಾವ ನಿಮ್ಮಲ್ಲಿ ಬೆಳೀಲಿ ಅನ್ನೋದಕ್ಕೋಸ್ಕರ ನಾನು ಈ ಒಂದು ಡಾಲ್ಫಿನ್ ಇಟ್ಟಿದ್ದೆ. ನಾನು ಕೂಡ ನನ್ನ ಆಫೀಸಲ್ಲಿ ನನ್ನ ಈ ಟೇಬಲ್ ಏನಿದೆಯಲ್ಲ, ಈ ಟೇಬಲ್ ಮೇಲೆ ಒಂದು ಆ ಥರದ ಒಂದು ಫೋಟೋ ಇಟ್ಟಿದ್ದೀನಿ. ಬಂದವರೆಲ್ಲ ಕೇಳ್ತಾರೆ, ಗುರುಗಳು ಯಾಕಿದು ಅಂತಾರೆ. ನಾನು ಇದೇ ಥರ ಡಾಲ್ಫಿನ್ ಥರ ಇರಬೇಕು ಅಂತ ಇಷ್ಟಪಡ್ತೀನಿ ಅಂತ. ಹಾಗೆ ಇದ್ದೀನಿ, ಹಾಗೆ ಇರಲೇಬೇಕು. Okay, right. ಈಗ ಎರಡು ಪ್ರಶ್ನೆಗಳು ಅಂತ ತಗೊಳ್ತಾ ಇದ್ದೀನಿ. ಸೊ ಮೊಟ್ಟ ಮೊದಲನೇ ಪ್ರಶ್ನೆ ಏನು ಅಂತಾರೆ, ಒಬ್ರು ಕೇಳ್ತಾ ಇದ್ದಾರೆ, ಮನೆಯ ದಕ್ಷಿಣ ಭಾಗದಲ್ಲಿ ಸಂಪ್ ಇದ್ದರೆ ಅಷ್ಟೇ ಕೇಳಿರೋದು. ಅದಕ್ಕೆ ಉತ್ತರ ಕೊಟ್ಬಿಡ್ತೇನೆ. ಮನೆಯ ದಕ್ಷಿಣ ಭಾಗದಲ್ಲಿ ಏನಾದ್ರು ಸಂಪ್ ಟ್ಯಾಂಕ್ ಇತ್ತು ಅಂತಂದ್ರೆ ಅಲ್ಲಿಗೆ ಏನಾಗುತ್ತೆ, ನಿಮಗೆ ಯಥೇಚ್ಛವಾಗಿ ಎರಡು ಭಾಗಗಳು ಸೇರ್ಕೊಂಡ್ಬಿಡುತ್ತೆ. ಒಂದು ಸ್ವಲ್ಪ ಅಗ್ನಿ ಭಾಗ, ಮತ್ತೊಂದು ಭೂಭಾಗ. ಎರಡೂ ಕೂಡ ಅಲ್ಲಿ ಸಂಪ್ ಟ್ಯಾಂಕ್ ಇತ್ತು ಅಂತಾರೆ, ಅದು ಎರಡೂ ಕೂಡ ಅಲ್ಲಿ ಕಡಿಮೆ ಆಗ್ಬಿಡುತ್ತೆ. ಅದರ ತತ್ವ ಕಡಿಮೆ ಆಗುತ್ತೆ, ಅದರ ಶಕ್ತಿ ಕಡಿಮೆ ಆಗುತ್ತೆ. ಯಾವಾಗ ಅದರ ತತ್ವ ಶಕ್ತಿ ಕಡಿಮೆ ಆಗುತ್ತೋ ಆ ಮನೆಯಲ್ಲಿ ಇರುವಂಥವ್ರು, ನಾನು ಹೇಳ್ತೀನಲ್ಲ, ಸಿಂಪ್ಟಮ್ಗೆ ಸರಿಯಾಗಿ ನೀವು ಮೆಡಿಕೇಶನ್ ಅನ್ನು ಕೊಡಬೇಕು. ಏನೋ ಅಂದ್ಕೊಂಡು ಏನೋ ಮಾಡ್ಬಿಡೋದಲ್ಲ. ಅಲ್ಲಿ ನಿಮಗೆ ಸಾಧಾರಣವಾಗಿ ಏನಾಗ್ತಾ ಇರುತ್ತೆ ಅಂತಂದ್ರೆ, ಮೊಟ್ಟ ಮೊದಲದಾಗಿ ನಿಮಗೆ ಮಾನಸಿಕ ಶಾಂತಿ ಇರೋದಿಲ್ಲ, ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ. ಹಾಗೇನೆ ಜೀವನದಲ್ಲಿ ಯಶಸ್ಸು ಅನ್ನೋಂಥದ್ದು ಒಂಥರ ಗಗನ ಕುಸುಮ ಆಗ್ಬಿಟ್ಟಿರುತ್ತೆ. ಯಶಸ್ಸು ಅನ್ನೋದು ಸಿಗ್ತಾನೆ ಇರಲ್ಲ. ಇದು ಮೂರು ಕೂಡ ಇರುತ್ತೆ. ಹಾಗೆ ಮನೆಯಲ್ಲಿ ಎಲ್ಲರಲ್ಲೂ ಕೂಡ ಒಂಥರ ಏನೋ ಒಂಥರ ನಿರ್ಭಾವಕ ಒಂದು ಒಂದು ಭಾವನೆಗಳು, ಏನೋ ಒಂದು ಜೀವನ, ಎಂಥದ ಒಂದು ಜೀವನ, ಹೆಂಗ ಒಂದು ನಡೀಲೆ, ಏನೋ ಮಾಡಿ ಈ ಥರ ಇರುತ್ತೆ. ಈ ರೀತಿಯ ಭಾವನೆಗಳು ನಿಮ್ಮಲ್ಲಿ ಇತ್ತು ಅಂತಂದ್ರೆ ಜೀವನದಲ್ಲಿ ಸುಖವನ್ನ ಕಾಣ್ತಲ್ಲ, ಜೀವನದಲ್ಲಿ ನೆಮ್ಮದಿಯನ್ನ ಕಾಣ್ತಲ್ಲ, ಜೀವನದಲ್ಲಿ ಯಶಸ್ಸನ್ನ ಕಾಣ್ತಲ್ಲ, ಜೀವನದಲ್ಲಿ ಉತ್ಸಾಹ ಬರ್ತಾ ಇಲ್ಲ ಅಂತ ಅನ್ನೋದಾದ್ರೆ ಖಂಡಿತವಾಗ್ಲೂ ನೀವು ಯಾರು ಪ್ರಶ್ನೆ ಕೇಳಿದಿರೋ ಅವರ ಮನೆಯ ಮನೆಯ ದಕ್ಷಿಣ ಭಾಗದಲ್ಲಿ ಇದು ಇದ್ದೇ ಇರುತ್ತೆ. ಏನು ನೀವು ಕೇಳ್ದಂಗೆ ಸಮ್ ಟ್ಯಾಂಕ್ ಇರುತ್ತೆ. ಸಮ್ ಟ್ಯಾಂಕ್ ಇದ್ದಾಗ ಏನ್ ಮಾಡೋದು, ಆ ತತ್ವವನ್ನು ಹೆಚ್ಚಿಗೆ ಮಾಡಕ್ಕೆ ಏನ್ ಮಾಡ್ಬೋದು ನಾನು ಅಂತಂದಾಗ, ಒಂದು ಆ ಒಂದು ಸಮ್ ಟ್ಯಾಂಕ್ ಏನಿರುತ್ತಲ್ಲ ಆ ಭಾಗದಲ್ಲಿ ಸಮ್ ಟ್ಯಾಂಕ್ ಎಷ್ಟು ದೊಡ್ಡದಿರುತ್ತೋ ಅಷ್ಟು ದೊಡ್ಡದರ ಮೇಲೂ ಕೂಡ ನೀವು ರೆಡ್ ಕಲರ್ ಪೇಂಟು ಇಲ್ಲ ಆರೆಂಜ್ ಕಲರ್ ಪೇಂಟು ಇಲ್ಲ ಪಿಂಕ್ ಕಲರ್ ಪೇಂಟು ಇದನ್ನು ಯಾವ್ದಾದ್ರು ಪೇಂಟ್ ಮಾಡೋದ್ರಿಂದ ಆಗುತ್ತೆ, ಈ ಪೇಂಟ್ ಬಣ್ಣ ಏನಿರುತ್ತಲ್ಲ ಅದು ಅದರ ತತ್ವವನ್ನು ಜಾಸ್ತಿ ಮಾಡ್ತಾ ಹೋಗುತ್ತೆ.
ಹಾಗೆಯೇ ಆ ಭಾಗದಲ್ಲಿ ಸದಾ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಒಂದು ರೆಡ್ ಕಲರ್ ಬಲ್ಪನ್ನು ಹಾಕೋದ್ರಿಂದ ಕೂಡ ಚೆನ್ನಾಗಿ ನಿಮಗೆ ಆ ಒಂದು ಎನರ್ಜಿಯನ್ನು ಕೊಡ್ತಾ ಹೋಗುತ್ತೆ. ಇಲ್ಲ ಅಂತ ಹೇಳಿದ್ರೆ ರೆಡ್ ಕಲರ್ ಮ್ಯಾಟನ್ನು ಹಾಕೋದ್ರಿಂದ ಕೂಡ ಏನಾಗುತ್ತೆ, ಅಲ್ಲಿಯ ಆ ಒಂದು ಬೆಂಕಿಯ ತತ್ವ ಹೆಚ್ಚಾಗ್ತಾ ಹೋಗುತ್ತೆ. ಇದನ್ನು ಮಾಡ್ಕೊಳ್ಳಿ, ಸಮಸ್ಯೆ ಪರಿಹಾರ ಆಗಲಿ, ನಿಮ್ಮ ಜೀವನದಲ್ಲಿ ಯಶಸ್ಸು, ಸುಖ, ಶಾಂತಿ, ನೆಮ್ಮದಿ ಯಥೇಚ್ಛವಾಗಿ ಸಿಗಲಿ ಅಂತ ಕೇಳ್ಕೊತೇನೆ. ಮತ್ತೊಬ್ಬರು ಪ್ರಶ್ನೆ ಏನು ಅಂತಂದ್ರೆ, ಪೂರ್ವ ದಿಕ್ಕಿನ ಸೈಟಿಗೆ ರೋಡ್ ಹಿಟ್ಟು ಹೆಂಗೆ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಎರಡು ಹಿಟ್ಟುಗಳು ರೈಟ್, ಒಂದು ಹಿಟ್ಟು ರಾಂಗು. ಏನು ಅನ್ನೋದನ್ನ ಒಂದು ಸಣ್ಣ ಚಿತ್ರದಲ್ಲಿ ತೋರಿಸ್ಕೊಡ್ತೇನೆ. ಏನು ಅಂತಂದ್ರೆ, ಪೂರ್ವ ಈಶಾನ್ಯಕ್ಕೆ ರೋಡ್ ಇಟ್ಟಿತ್ತು ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಒಳ್ಳೇದು. ಹಾಗೆ ಎಕ್ಸಾಕ್ಟ್ ಪೂರ್ವ ಅಂದ್ರೆ ಸರಿಯಾದ ಪೂರ್ವಕ್ಕೂ ಕೂಡ ರೋಡ್ ಇಟ್ಟಿತ್ತು ಅಂತಂದ್ರೆ ತುಂಬಾನೇ ಒಳ್ಳೇದು. ಇದೇನಾದರೂ ಪೂರ್ವ ಆಗ್ನೇಯಕ್ಕೆ ಅಥವಾ ಆಗ್ನೇಯಕ್ಕೆ ಏನಾದ್ರು ರೋಡ್ ಇಟ್ಟು ಹೊಡಿತು ಅಂತಂದ್ರೆ ಶ್ರೇಯಸ್ಸು ಅಲ್ಲ. ಇದನ್ನು ಸಣ್ಣ ಚಿತ್ರದಲ್ಲಿ ಕೊಟ್ಟು ಬಿಡ್ತೀನಿ, ಅದನ್ನ ನೋಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಯಾವ ಕಡೆ ಇದೆ ಅಂತ ಅನ್ನೋದನ್ನ ಲೆಕ್ಕಾಚಾರ ಮಾಡ್ಕೊಳ್ಳಿ. ಪ್ಲಸ್ ಕಡೆಗಿತ್ತು ಅಂತಂದ್ರೆ ಗೋ ಹೆಡ್, ಮೈನಸ್ ಕಡೆ ಇತ್ತು ಅಂತಂದ್ರೆ ಪರಿಹಾರ ಇಲ್ವಾ, ಪರಿಹಾರ ಇರುತ್ತೆ. ಅದನ್ನು ಮುಂದಿನ ಪ್ರಶ್ನೆಗಳು ಬಂದಾಗ ನೋಡ್ಕೊಂಡು ಹೇಳ್ತೀನಿ. ಯಾಕಂದ್ರೆ ಎಲ್ಲನೂ ಒಂದೇ ಕಡೆ ಹೇಳಿದ್ರೆ ಸರಿನೂ ಹೋಗಲ್ಲ ನಿಮಗೆ. ಯಾವ ಕಡೆ ಇದೆ ಅಂತ ಅನ್ನೋದನ್ನ ತಿಳ್ಕೊಬೇಕು. ತಿಳ್ಕೊಂಡಾಗ ಸರಿ ಇದ್ರೆ ಸರಿ, ಸರಿ ಇಲ್ಲ ಅಂತ ಹೇಳಿದ್ರೆ ಹೆಂಗೆ ಸರಿಪಡಿಸ್ಕೋಬೋದು ಅಂತ ಅನ್ನೋದನ್ನ ಮುಂದಿನ ಎಪಿಸೋಡ್ಗಳಲ್ಲಿ ತಿಳಿಸ್ಕೊಡ್ತೀನಿ. ಓಕೆ, ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನ ಯಥೇಚ್ಛವಾಗಿ ಕೊಡ್ಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.